ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನೆಲ್ಗೆ ಸ್ವಾಗತ. ಕುಟುಂಬದಲ್ಲಿ ಹೊಂದಾಣಿಕೆ ಎಂಬುದೇ ಇಲ್ಲ. ಅದು ಏನು ಕಾಲವೋ ಏನೋ, ಅತ್ತೆ ಸೊಸೆಗೆ ಹೊಂದಾಣಿಕೆ ಇಲ್ಲ, ತಂದೆ ಮಕ್ಕಳಿಗೆ ಹೊಂದಾಣಿಕೆ ಇಲ್ಲ. ಅಷ್ಟ್ಯಾಕೆ ದಂಪತಿಗಳಲ್ಲಿ ಪತಿನ ಕಂಡ್ರೆ ಪತ್ನಿಗಾಗೋಲ್ಲ, ಪತ್ನಿನ ಕಂಡ್ರೆ ಪತಿಗಾಗೋದಿಲ್ಲ. ನಾನು ಕೆಲಸ ಮಾಡ್ತಾ ಇರ್ತಕ್ಕಂಥ ಸ್ಥಳದಲ್ಲಿ ನನ್ನ ಜೊತೆ ಕೆಲಸ ಮಾಡ್ತಕ್ಕಂಥವ್ರು ಯಾ ನನ್ನ ಸ್ನೇಹಿತರು ಯಾರೂ ನನಗೆ ಹೊಂದ್ಕೊಳ್ಳಲ್ಲ. ಅಂದರೆ ಒಂದು ಕಚೇರಿಯಲ್ಲೋ ಅಥವಾ ಹೊರಗಡೆ ಎಲ್ಲೋ ಒಂದು ಕೆಲಸದ ನಿಮಿತ್ತ ನೀವೇನು ವರ್ಕ್ ಮಾಡ್ತೀರಿ, ಅಲ್ಲಿ ನಿಮ್ಮ ಸಹೋದ್ಯೋಗಿಗಳಿರ್ತಾ ಇರ್ತಾರೆ. ಇವರು ಇಲ್ಲ ಸಲ್ಲದ ಸಮಸ್ಯೆಗಳನ್ನು ಕೊಡ್ತಾ ಇರ್ತಾರೆ. ಯಾರೂ ನಮ್ಮ ಮಾತಿಗೆ ಗೌರವ ಕೊಡಲ್ಲ. ಹಾಗೆ ಬಹಳಷ್ಟು ಜನಗಳಿಗೆ ಯಾವುದೇ ಒಂದು ಕಾರ್ಯಕ್ರಮಗಳು, ಒಂದು ಮದುವೆ, ಶುಭ ಕಾರ್ಯಗಳು ಎಲ್ಲೋ ಹೋಗಿರ್ತಾರೆ, ಅಲ್ಲಿ ಗೌರವ ಎಂಬುದೇ ಸಿಗೋಲ್ಲ, ಕೀಳಾಗಿ ಮಾತಾಡ್ತಕ್ಕಂಥದ್ದು. ಮನೆಯಲ್ಲಿ ಈ ಮಕ್ಕಳು ಹಿರಿಯರ ಮಾತು ಕೇಳೋದಿಲ್ಲ. ಈ ಮಕ್ಕಳೇನು ಮಾಡ್ತಾರೆ, ದುಷ್ಟ ಸ್ನೇಹಿತರ ಸಹವಾಸ ಮಾಡ್ತಾರೆ. ಮನೆಯಲ್ಲಿ ತಂದೆ ತಾಯಿ ಹೇಳ್ತಕ್ಕಂತಹ ಮಾತು ಕೇಳದೆ ಇರ್ತಕ್ಕಂಥದ್ದು. ಹಾಗೆ ಮನೆಗೆ ತಡವಾಗಿ ಮನೆಗೆ ಬರೋದು, ರಾತ್ರಿ ತುಂಬ ತಡವಾಗಿ ಮನೆಗೆ ಬರ್ತಕ್ಕಂಥದ್ದು. ಬಹಳಷ್ಟು ಜನ ನನಗೆ ಕರೆ ಮಾಡಿ, ಗುರುಗಳೇ ಮನೆಯಲ್ಲಿ ನೆಮ್ಮದಿಯೇ ಇಲ್ಲದಾಗ ಆಗಿಬಿಟ್ಟಿದೆ, ಕುಟುಂಬ ಸದಸ್ಯರಲ್ಲಿ ಹೊಂದಾಣಿಕೆ ಎಂಬುದೇ ಇಲ್ಲ, ಸಣ್ಣ ಪುಟ್ಟ ವಿಚಾರಗಳಿಗೂ ಮನೆಯಲ್ಲಿ ಕಿರಿಕಿರಿ ಆಗ್ತಾ ಇರ್ತದೆ, ದಂಪತಿಗಳಲ್ಲಿ ಮಕ್ಕಳ ಮಾತು ಕೇಳದೆ ಇರ್ತಕ್ಕಂಥದ್ದು. ಹೀಗೆ ಬಹಳಷ್ಟು ಜನ ಈ ಹೊಂದಾಣಿಕೆ ವಿಚಾರದಲ್ಲಿ ಬಹಳಷ್ಟು ನೊಂದಿರ್ತಾರೆ. ಈಗ ನಾನು ತೋರಿಸುವಂಥ ಈ ಉಪಾಯ ಏನಿದೆ, ಇದರಿಂದ ಒಬ್ಬ ವ್ಯಕ್ತಿ ನಮ್ಮ ಮಾತುಗಳನ್ನು ಕೇಳೋದಕ್ಕೆ, ನಮ್ಮ ಜೊತೆ ಹೊಂದಿಕೊಂಡು ಹೋಗೋದಕ್ಕೆ, ಪ್ರತಿಯೊಂದು ವಿಚಾರದಲ್ಲಿಯೂ ಸಹ ನಮಗೆ ಅನುಕೂಲಕರವಾಗಿ ನಡೆದುಕೊಳ್ಳೋದಕ್ಕೆ ಒಂದು ಉಪಾಯವನ್ನು ತೋರಿಸ್ಕೊಡ್ತೇನೆ. ತುಂಬ ಸರಳವಾಗಿರ್ತಕ್ಕಂಥದ್ದು, ಯಾವುದೇ ಖರ್ಚಿಲ್ಲ ಇದರಲ್ಲಿ. ನಮಗೆ ಬೇಕಾಗಿರೋದೇನು, ಒಂದು ಮಣ್ಣಿನ ದೀಪ. ಈ ಮಣ್ಣಿನ ದೀಪ ಯಾವುದೇ ಶೇಪಲ್ಲಿರಬಹುದು. ನನಗೀಗ ಸದ್ಯಕ್ಕೆ ಈ ಈ ದೀಪದ ಅಗತ್ಯ ಬಿತ್ತು. ನಿಮಗೆ ರೌಂಡ್ ಶೇಪಲ್ಲಿರ್ತಕ್ಕಂಥ ದೀಪ ಯಾವುದೇ ತಗೊಳ್ಳಿ, ಆದರೆ ಮಣ್ಣಿನ ದೀಪ ಆಗಿರಬೇಕು. ಅದು ಯಾವುದೇ ಶೇಪಲ್ಲಿರಲಿ, ಒಂದು ಮಣ್ಣಿನ ದೀಪ ತಗೊಳ್ಳಿ.
ಹಾಗೆ ನಾವು ಈ ದೀಪಕ್ಕೆ ಬಳಸ್ತಕ್ಕಂತಹ ಬತ್ತಿಗಳೇನಿದೆ ಇದನ್ನು ನೋಡಿ, ಈ ಥರ ಯೆಲ್ಲೋ ಕಲರ್ ಇರತಕ್ಕಂಥ ಬತ್ತಿ ತಗೋಬೇಕು. ಹಾಗೆ ಒಂದು ಸ್ವಲ್ಪ ಮಟ್ಟಿಗೆ ರೆಡ್ ಕಲರ್, ಇದನ್ನು ನಾವು ಕುಂಕುಮ ಮತ್ತು ಅರಿಶಿನವನ್ನು ಬೆರೆಸಿ ಸಹ ಮನೆಯಲ್ಲೇ ಮಾಡಿಕೊಳ್ಬಹುದು, ಅಥವಾ ನಿಮಗೆ ಶಾಪಲ್ಲಿ ರೆಡಿಮೇಡೇ ಸಿಗಿಬಿಡುತ್ತೆ. ಹಳದಿ ಬಣ್ಣದಲ್ಲಿರ್ತಕ್ಕಂತಹ ಬತ್ತಿಗಳು ಮತ್ತು ಕೆಂಪು ಬಣ್ಣದಲ್ಲಿರ್ತಕ್ಕಂತಹ ಬತ್ತಿಗಳು ರೆಡಿಮೇಡಾಗಿ ಶಾಪಲ್ಲಿ ಸಿಗುತ್ತೆ. ಮನೆಯಲ್ಲೇ ಮಾಡಿಕೊಳ್ಳೋದಾದರೆ ನೀವು ಅರಿಶಿನವನ್ನು ಬೆರೆಸಿ ಸಹ ಮಾಡ್ಕೊಳ್ಬಹುದು, ಹಾಗೆ ಕುಂಕುಮವನ್ನು ಬೆರೆಸಿ ಸಹ ಬತ್ತಿಗಳನ್ನು ಮಾಡ್ಕೊಳ್ಬಹುದು. ಈ ಒಂದು ದೀಪಾರಾಧನೆ ಮಾಡೋದ್ರಿಂದ ಏನಾಗುತ್ತೆ, ಯಾವ ವ್ಯಕ್ತಿಯನ್ನು ನೀವು ಮನಸ್ಸಲ್ಲಿ ನೆನೆಸ್ಕೊಂಡು ಈ ಒಂದು ದೀಪವನ್ನು ಬೆಳಗ್ತೀರಾ, ಯಾವುದು ಮಂತ್ರ ಓದೋ ಅಗತ್ಯವೇ ಇಲ್ಲ ಇಲ್ಲಿ. ಆ ವ್ಯಕ್ತಿ ನಿಮ್ಮ ಹಿಂದೆ ಹೇಗಿರ್ತಾರೆ ಅಂತಂದರೆ, ನೀವು ಏನು ಹೇಳಿದ್ರೆ ಅದೇ ವೇದವಾಕ್ಯ. ಆಶ್ಚರ್ಯ ಅನ್ನಿಸ್ಬಹುದು, ಆದರೆ ಸತ್ಯ. ಪ್ರಯತ್ನ ಪಟ್ಟವರು ಹೇಳ್ತಾರೆ, ನೀವು ಪ್ರಯತ್ನ ಪಟ್ಟರೆ ಮುಂದೆ ನೀವು ಹೇಳ್ತೀರಿ. ಬಹಳ ಆಶ್ಚರ್ಯ ಆಗಿಬಿಡ್ತದೆ, ಎಷ್ಟೊಂದು ಬದಲಾವಣೆ ಬಂತು ಮನೆಯಲ್ಲಿ. ನನ್ನ ಪತಿ ಇರಬಹುದು, ಮಕ್ಕಳಿರಬಹುದು, ಸಾಕಷ್ಟು ಬದಲಾವಣೆ ಬಂದಿದೆ. ನನಗೆ ಗೌರವ ಕೊಡ್ತಾರೆ, ನನ್ನ ಮಾತಿಗೆ ಬೆಲೆ ಕೊಡ್ತಾರೆ, ನನಗಾಗಿ ಸಮಯ ಕೊಡ್ತಾರೆ. ನಮ್ಮ ಬಹಳಷ್ಟು ಕುಟುಂಬಗಳಲ್ಲಿ ದಾಂಪತ್ಯ ಜೀವನ ಹೇಗಿರ್ತದೆ ಅಂತಂದರೆ, ಅದು ಈಗಿನ ಕಾಲದಲ್ಲಿ ಹೊರಗಿನ ವ್ಯವಹಾರಗಳಲ್ಲಿ ಇರ್ತಕ್ಕಂತಹ ಒಂದು ಟೆನ್ಷನ್ ಏನಿದೆ, ಆ ಒಂದು ಒತ್ತಡ ತೆಗೆದುಕೊಂಡು ಮನೆ ಕುಟುಂಬ ಸದಸ್ಯರ ಮೇಲೆ ತೋರಿಸ್ತಾ ಇರ್ತಾರೆ. ಪತಿ ಪತ್ನಿಗೆ ಅಂತ ಸಮಯನೇ ಕೊಡೋದಿಲ್ಲ. ಕಾಲವೇ ಆಗಿದೆ, ಪ್ರತಿಯೊಂದೂ ಯಾಂತ್ರಿಕ ಜೀವನ ಆಗಿಬಿಟ್ಟಿದೆ. ಎಷ್ಟೇ ಹಣ ಇರಬಹುದು, ನೀವು ಆರ್ಥಿಕವಾಗಿ ಎಷ್ಟೇ ಸುಖದಿಂದಿರಬಹುದು, ಆದರೆ ಈ ಪ್ರೀತಿ ವಾತ್ಸಲ್ಯ ಎಂಬುದೇನಾಗುತ್ತೆ, ನಾವು ಅವ್ರಿಗಾಗಿ ಸಮಯ ಕೊಟ್ಟು ಒಂದೆರಡು ಪ್ರೀತಿ ಮಾತುಗಳಾಡ್ದಾಗಲೇ ಅವರಿಂದ ನಾವು ಪ್ರೀತಿಯನ್ನು ಮತ್ತೆ ಮರಳಿ ಪಡೀಲಿಕ್ಕೆ ಅವಕಾಶ ಇರ್ತದೆ. ನಾನು ಹೇಳೋಕ್ಕೆ ಹೊರಟಿರ್ತಕ್ಕಂಥದ್ದೇನು ಅಂದರೆ, ಮನೆಯಲ್ಲಿ ಯಾರೇ ಒಬ್ಬ ವ್ಯಕ್ತಿ ನಮ್ಮ ಮಾತುಗಳನ್ನು ಕೇಳ್ತಾ ಇರೋಲ್ಲ, ಮಕ್ಕಳಿರ್ಬಹುದು, ನಿಮ್ಮ ಪತಿ ಇರಬಹುದು, ಅಥವಾ ನಿಮ್ಮ ಪತ್ನಿ ಇರಬಹುದು, ಹಠ ಸ್ವಭಾವ ಇರಬಹುದು ಅವ್ರದ್ದು. ನಮ್ಮ ವ್ಯ ಯಾವುದೇ ಒಬ್ಬ ವ್ಯಕ್ತಿ ಈಗ ನಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ ಅಂತಂದಾಗ ಆ ವ್ಯಕ್ತಿ ಪ್ರೀತಿನ ನಾವು ಮರಳಿ ಪಡಿಬೇಕಾಗಿರ್ತದೆ. ಅದು ನಿಮ್ಮ ಒಳ್ಳೆ ಸ್ನೇಹಿತನೂ ಇರಬಹುದು, ಅಥವಾ ನಿಮ್ಮ ಪ್ರೇಮಿ ಇರಬಹುದು, ನಿಮ್ಮ ಮಕ್ಕಳಿರಬಹುದು, ನಿಮ್ಮ ಸಹೋದ್ಯೋಗಿಗಳಿರಬಹುದು. ನೀವು ಮಾಡ್ತಕ್ಕಂಥ ಈ ಒಂದು ದೀಪಾರಾಧನೆಯಿಂದ ಆ ವ್ಯಕ್ತಿಯಲ್ಲಿ ಬಹಳಷ್ಟು ಬದಲಾವಣೆ ಖಂಡಿತವಾಗಲೂ.
ನಿಮ್ಮೊಂದಿಗೆ ಕಾಲ ಕಳೆಯಬೇಕು, ನಿಮಗಾಗಿ ಸಮಯ ಕೊಡಬೇಕು, ನಿಮ್ಮನ್ನು ಪ್ರೀತಿಯಿಂದ ಕಾಣ್ತಕ್ಕಂತಹ ಬಹಳಷ್ಟು ಆಲೋಚನೆಗಳು ಅವ್ರ ಮನಸ್ಸಲ್ಲಿ ಮೂಡ್ತದೆ. ಮಣ್ಣಿನ ದೀಪ ತೆಗೆದುಕೊಳ್ಳಿ. ಇದಕ್ಕೆ ನಾನು ಈಗಾಗಲೇ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಈ ಒಂದು ದೀಪಾರಾಧನೆಗೆ ಎಳ್ಳೆಣ್ಣೆ ಬಳಸಬೇಕು. ಶಾಪಲ್ಲಿ ಸಿಗುತ್ತೆ, ಎಳ್ಳೆಣ್ಣೆ ಬಳಸಿ. ಈ ಒಂದು ದೀಪಾರಾಧನೆಗೆ ನಮಗೆ ಹದಿನಾರು ಬತ್ತಿಗಳು ಬೇಕಾಗಿರ್ತದೆ. ನಾನು ಆಗಲೇ ಹೇಳಿದೆ, ಹಳದಿ ಬಣ್ಣದಲ್ಲಿರ್ತಕ್ಕಂತಹ ಎಂಟು ಬತ್ತಿಗಳನ್ನು ತೆಗೆದುಕೊಳ್ಳಿ. ಮೊದಲಿಗೆ ಎಂಟರಲ್ಲಿ ನಾಲ್ಕು ತೆಗೆದುಕೊಳ್ಳಿ. ನಾಲ್ಕು ಬತ್ತಿಗಳನ್ನು ಒಟ್ಟಾಗಿಡಿ ಈ ರೀತಿ. ಈಗ ನಾವಿಲ್ಲಿ ನಾಲ್ಕು ಹಳದಿ ಬತ್ತಿಗಳನ್ನು ತೆಗೆದುಕೊಂಡಿದ್ದೇವೆ. ಅದನ್ನು ನಾವೇನು ಮಾಡುವ, ಇಲ್ಲಿಡುವ. ಹಾಗೆ ಉಳಿದಂತಹ ನಾಲ್ಕು ಇದು ಸಹ ಹಳದಿ ಹಳದಿ ಬಣ್ಣದಲ್ಲಿರಬೇಕು. ಇವುಗಳನ್ನು ತೆಗೆದುಕೊಳ್ಳಿ. ಇದಕ್ಕೆ ಆಪೋಸಿಟ್ ಡೈರೆಕ್ಷನಲ್ಲಿ ಇಡಿ ಈ ರೀತಿ. ನೀವು ಯಾವುದೇ ಶಾಪಲ್ಲಿರ್ತಕ್ಕಂತಹ ಮಣ್ಣಿನ ದೀಪವನ್ನು ಬಳಸಬಹುದು ಇಲ್ಲಿ. ಈಗ ನಾವಿಲ್ಲಿ ಎಂಟು ಬತ್ತಿಗಳನ್ನು ಬಳಸಿದ್ದೀವಿ ಒಟ್ಟಿಗೆ. ಅಂದರೆ ಈ ಕಡೆ ರೈಟ್ ಸೈಡಲ್ಲಿ ನಾಲ್ಕು ಬತ್ತಿಗಳು, ಲೆಫ್ಟ್ ಸೈಡಲ್ಲಿ ನಾಲ್ಕು ಬತ್ತಿಗಳಿದೆ. ಇದಾದ ನಂತರ ಇದೇ ರೀತಿ ಕೆಂಪು ಬತ್ತಿಗಳು ಮನೆಯಲ್ಲಿ ಮಾಡಿಕೊಳ್ಬಹುದು. ಕುಂಕುಮವನ್ನು ನಾನು ಮನೆಯಲ್ಲಿ ಮಾಡಿರ್ತಕ್ಕಂಥದ್ದು ಇದು. ಕುಂಕುಮವನ್ನು ಬೆರೆಸಿ ನಾನು ಬತ್ತಿಯನ್ನು ಮಾಡಿದ್ದೇನೆ. ಮನೆಯಲ್ಲಿ ಮಾಡಿಕೊಳ್ಳಿ. ಸಾಧ್ಯವಾಗಿಲ್ಲ ಅಂದರೆ ನೀವು ಶಾಪಲ್ಲಿ ಹೋಗಿ ರೆಡಿಮೇಡ್ ಸಿಗುತ್ತೆ ಬತ್ತಿಗಳು. ಕೆಂಪು ಬಣ್ಣದ್ದು ನಮಗಿಲ್ಲಿ ಬೇಕಾಗಿರ್ತಕ್ಕಂಥದ್ದು ಕೆಂಪು ಬಣ್ಣದ್ದು ಎಂಟು, ಹಳದಿ ಬಣ್ಣದ್ದು ಎಂಟು ಬತ್ತಿಗಳು. ನಾಲ್ಕು ನಾಲ್ಕು ಬತ್ತಿಗಳನ್ನು ಹಾಗೆ ನಾವೇನು ಮಾಡಬೇಕು, ಈಗ ನೋಡಿ, ಮತ್ತು ಬಲಗಡೆಗೆ ಮುಖ ಮಾಡಿ ನಾವಿಲ್ಲಿ ನಾಲ್ಕು ಕೆಂಪು ಬಣ್ಣದ ಬತ್ತಿಗಳನ್ನು ಈ ರೀತಿ ಇಟ್ಕೊಳ್ಳೋಣ. ಹಾಗೆ ಉಳಿದಂತಹ ನಾಲ್ಕು ಬತ್ತಿಗಳು, ಇದರಲ್ಲಿ ಐದಿದೆ, ಒಂದೊಂದು ತೆಗೆಯೋಣ. ಈಗ ನಾಲ್ಕು ಬತ್ತಿಗಳಾಯಿತು. ಕೆಂಪು ಬಣ್ಣದ್ದು ಎಂಟು ಒಟ್ಟಿಗೆ, ಹಳದಿ ಬಣ್ಣದ್ದು ಎಂಟು ಬತ್ತಿಗಳನ್ನು ನಾವಿಲ್ಲಿ ಬಳಸಿದ್ದೇವೆ. ಭಾಳಷ್ಟು ಜನ ಕೇಳ್ತಾಯಿದ್ರು, ಅದರಲ್ಲೂ ಕುಟುಂಬ ಸದಸ್ಯರು ಮಕ್ಕಳು ಮಾತು ಕೇಳೋಲ್ಲ, ಮನೆಯಲ್ಲಿ ಪತಿ ಮಾತು ಕೇಳ್ತಾ ಇಲ್ಲ ಅಂತೇಳಿ ಹಣ ಅನೇಕ ರೀತಿಯ ಹೆಣ್ಮಕ್ಳು ಕರೆ ಮಾಡಿ ಮನೆಯಲ್ಲಿ ಸಂತೋಷ ಎಂಬುದೇ ಇಲ್ಲ, ಯಾವುದಾದ್ರೂ ಒಂದು ಉಪಾಯ ತಿಳಿಸ್ಕೊಡಿ ಅಂತೂ ಸಾಕಷ್ಟು ಜನ ಕರೆ ಮಾಡಿ ಕೇಳ್ತಾಯಿದ್ರು. ಬಹಳ ಅದ್ಭುತವಾಗಿರ್ತಕ್ಕಂತಹ ಫಲ, ಶೀಘ್ರವಾಗಿ ಫಲ ಕೊಡ್ತಕ್ಕಂತಹ ಈ ಒಂದು ದೀಪಾರಾಧನೆ. ನಿಮ್ಮ ಸುತ್ತಮುತ್ತಲು, ಮನೆ ಸುತ್ತಮುತ್ತಲು ಎಲ್ಲಾದರೂ ಬೇವಿನ ಮರ ಇದ್ದರೆ ನೋಡ್ಕೊಳ್ಳಿ. ಬೇವಿನ ಮರ ಅದು ದೇವಸ್ಥಾನದಲ್ಲಿದ್ದರೂ ಸರಿ, ರಸ್ತೆ ಬದಿ ಇರೋದಾದರೂ ಸರಿ. ಬೇವಿನ ಮರ ಯಾಕೆ ಹೇಳ್ತೇವೆ ಅಂತಂದರೆ, ಸಕಲ ದೇವತೆಗಳು ನಿವಾಸ ಮಾಡಿರ್ತಕ್ಕಂತಹ ಸ್ಥಳ ಅಂದರೆ ಅದು ಬೇವಿನ ಮರ.
ತುಂಬ ಶೀಘ್ರವಾಗಿ ಫಲ ಕೊಡ್ತಕ್ಕಂತಹ ದೀಪಾರಾಧನೆ ಇದಾಗಿರ್ತದೆ. ಸೊ ಈಗ ನಾವು ಮಾಡಿರ್ತಕ್ಕಂತಹ ಈ ಒಂದು ದೀಪವನ್ನು ನಾವು ಬೆಳಗಿಸ್ಬೇಕು. ಇದೆಲ್ಲಿ ಮಾಡಬೇಕಂತ ಹೇಳಿದ್ದೀನಲ್ಲ, ಬೇವಿನ ಮರದ ಬುಡದಲ್ಲಿ ಮಾಡಬೇಕು. ನಿಮ್ಮ ಮನೆ ಸುತ್ತಮುತ್ತಲೂ ಇರಲಿ, ರಸ್ತೆ ಬದಿಯಲ್ಲಿರಲಿ, ದೇವಾಲಯಗಳಲ್ಲಿರಲಿ, ಎಲ್ಲಿಗಾದರೂ ಹೋಗಿ ಬೇವಿನ ಮರದ ಬುಡದಲ್ಲಿ ಈ ಒಂದು ದೀಪಾರಾಧನೆಯನ್ನು ಹಚ್ಚಬೇಕು. ದೀಪವನ್ನು ಹಚ್ಚಲಿಕ್ಕೆ ಮೊದಲು ನೀವು ಹೋಗುವಾಗ ನಿಮ್ಮ ಒಂದು ಕೈ ಹಿಡಿಯಷ್ಟು ಕಲ್ಲುಪ್ಪನ್ನು ತೆಗೆದುಕೊಂಡು ಹೋಗಿ. ಕಲ್ಲುಪ್ಪನ್ನು ತೆಗೆದುಕೊಂಡು ಹೋಗೋದ್ರಿಂದ ಏನಾಗುತ್ತೆ ಅಂದರೆ, ದೀಪವನ್ನು ಹಚ್ಚುವಾಗ ದೀಪದಲ್ಲಿರ್ತಕ್ಕಂಥ ತೈಲ ಏನಿದೆ ಆ ತೈಲದಲ್ಲಿ ಒಂದು ಚಮಚದಷ್ಟು ಕಲ್ಲುಪ್ಪು, ಮಣ್ಣಿನ ದೀಪ, ಹಾಗೆ ಆ ದೀಪದಲ್ಲಿ ನಾವು ಒಂದು ಚಮಚದಷ್ಟು ಕಲ್ಲುಪ್ಪನ್ನು ಬೆರೆಸಿದ್ದೇವೆ. ತುಂಬ ಅದ್ಭುತವಾಗಿರ್ತಕ್ಕಂತಹ ತಂತ್ರವಿಧಾನಗಳಲ್ಲೇ ಶೀಘ್ರಗತಿಯಲ್ಲಿ ಫಲ ಕೊಡ್ತಕ್ಕಂತಹ ಒಂದು ಉಪಾಯ. ಈ ಒಂದು ಉಪಾಯ ಮಾಡಿದ್ರೆ ಸಾಕು, ಬೇರೆ ಏನೂ ಅಗತ್ಯ ಇಲ್ಲ, ಯಾವುದೇ ಮಂತ್ರ ಓದೋ ಅಗತ್ಯ ಇಲ್ಲ, ಏನೂ ಇಲ್ಲ. ಈಗ ನೀವೇನು ಮಾಡಬೇಕು, ಯಾವ ವ್ಯಕ್ತಿ ನಿಮಗೆ ಅನುಕೂಲವಾಗಿರಬೇಕು ಆ ವ್ಯಕ್ತಿಯನ್ನು ಮನಸ್ಸಲ್ಲಿ ನೆನೆಸ್ಕೊಳ್ಳಿ, ಆ ವ್ಯಕ್ತಿಯ ಮುಖ ಚೆಹರೆಯನ್ನು ಮನದಲ್ಲಿ ನೆನೆಸ್ಕೊಳ್ಳಿ, ಆತನ ಹೆಸರನ್ನು ಹೇಳ್ಕೊಳ್ಳಿ. ಇಂತಹ ವ್ಯಕ್ತಿ ಸದಾ ನನ್ನ ಜೀವನದಲ್ಲಿ ನನಗೆ ಅನುಕೂಲಕರವಾಗಿ ನಡೆದುಕೊಳ್ಬೇಕು, ಯಾವುದೇ ಕಾರಣಕ್ಕೂ ನಮ್ಮಿಬ್ಬರ ನಡುವೆ ಮನಸ್ತಾಪಗಳು ಕಿರಿಕಿರಿಯಾಗಬಾರ್ದು. ಈ ರೀತಿ ಒಂದು ಸಂಕಲ್ಪವನ್ನು ನಿಮ್ಮ ಇಷ್ಟ ದೇವತೆಯನ್ನು ಪ್ರಾರ್ಥನೆ ಮಾಡಿಕೊಂಡು ದೀಪವನ್ನು ಹಚ್ಚಬೇಕಾಗಿರ್ತದೆ. ದೀಪವನ್ನು ಹಚ್ಚುವಾಗ ಯಾವ ರೀತಿ ಹಚ್ಚಬೇಕು ಅಂದರೆ, ಮೊದಲಿಗೆ ನಾವು ಹಳದಿ ಬಣ್ಣದಲ್ಲಿರ್ತಕ್ಕಂತಹ ದೀಪಗಳನ್ನು ಹಚ್ಚಬೇಕು. ಈ ರೀತಿ ಹಳದಿ ಬಣ್ಣದಲ್ಲಿರ್ತಕ್ಕಂತಹ ದೀಪಗಳನ್ನ ಹಚ್ಚಬೇಕು. ನಂತರ ನಾವು ಕೆಂಪು ಬತ್ತಿಗಳನ್ನ ಹಚ್ಚಬೇಕಾಗಿರ್ತದೆ. ತುಂಬ ಸರಳವಾಗಿರ್ತಕ್ಕಂಥದ್ದು, ಯಾರೂ ಸಹಾಯವೂ ಬೇಡ, ನಿಮಗೆ ನೀವೇ ನಿಮ್ಮ ಸ್ವತಃ ಕೈಗಳಲ್ಲಿ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ತುಂಬ ಸರಳವಾಗಿರ್ತಕ್ಕಂತಹ ಉಪಾಯ. ಹಾಗೆ ನಾನು ಬಹಳಷ್ಟು ಸಾರಿ ಹೇಳ್ತೇನೆ, ಯಾವುದೇ ದುರುದ್ದೇಶಕ್ಕೆ ತಂತ್ರವಿಧಾನಗಳನ್ನು ಬಳಸ್ಕೊಳ್ಬಾರ್ದು. ನಾವು ಮಾಡ್ತಕ್ಕಂತಹ ಈ ಒಂದು ಉಪಾಯಗಳು, ನಮ್ಮ ಆಲೋಚನೆಗಳು ಸದುದ್ದೇಶದಿಂದ ಕೂಡಿರಬೇಕು. ಆಗಲೇ ನಾವು ಇದರಿಂದ ಲಾಭ ಪಡೆಯಲು ಸಾಧ್ಯವಾಗ್ತದೆ. ದೀಪ ಉರಿಯುವಾಗ ಮತ್ತೊಮ್ಮೆ ಆ ವ್ಯಕ್ತಿಯ ಯಾರು, ಯಾವ ವ್ಯಕ್ತಿಗಾಗಿ ನೀವು ಒಂದು ಉಪಾಯನ ಮಾಡ್ತಾ ಇದ್ದೀರಾ, ನಿಮ್ಮ ಪತಿ ಇರಬಹುದು, ಪತ್ನಿ ಇರಬಹುದು, ನಿಮ್ಮ ಪ್ರೇಮಿ ಇರಬಹುದು, ಸ್ನೇಹಿತ ಇರಬಹುದು, ಆ ವ್ಯಕ್ತಿಯ ಹೆಸರನ್ನು ಮನಸ್ಸಲ್ಲಿ ನೆನೆಸ್ಕೊಂಡು, ಆ ವ್ಯಕ್ತಿಯನ್ನು ಮನದಲ್ಲಿ ನೆನೆಸ್ಕೊಂಡು, ಆ ವ್ಯಕ್ತಿಯ ಮುಖ ಚೆಹರೆಯನ್ನು ಮನಸ್ಸಲ್ಲಿ ನೆನಪಿಸ್ಕೊಳ್ತಾ, ಇಂತಹ ವ್ಯಕ್ತಿ ಪತಿ, ಪತ್ನಿ, ಮಕ್ಕಳು ನನ್ನ ಮಾತಿಗೆ ಗೌರವ ಕೊಡಬೇಕು, ನಾನು ಹೇಳಿದ ರೀತಿ ಅವರು ನಡೆದುಕೊಳ್ಬೇಕು. ಸಾಕಷ್ಟು ಕುಟುಂಬಗಳಲ್ಲಿ ಹೊಂದಾಣಿಕೆ ಇಲ್ಲದೆ ಪತಿ ಪತ್ನಿಯರು ದೂರವಾಗ್ತಾ ಇರ್ತಾರೆ, ಪ್ರೀತಿಸಿದಂತಹ ಪ್ರೇಮಿಗಳು ದೂರವಾಗ್ತಾ ಇರ್ತಾರೆ.
ಈ ಒಂದು ದೀಪಾರಾಧನೆ ಏನು ಮಾಡ್ತದೆ, ಎರಡು ಮನಸ್ಸುಗಳು ಅಥವಾ ಎರಡು ವ್ಯಕ್ತಿಗಳ ನಡುವೆ ಒಳ್ಳೆ ಬಾಂಧವ್ಯವನ್ನು ಬೆಳೆಸ್ತದೆ. ಅದು ಯಾವುದೇ ವ್ಯಕ್ತಿಯಾಗಿರಲಿ, ಆ ವ್ಯಕ್ತಿ ನಿಮ್ಮೊಂದಿಗೆ ಇರಬೇಕು, ನಿಮಗಾಗಿ ಸಮಯ ಕೊಡಬೇಕು, ನಿಮ್ಮೊಂದಿಗೆ ಪ್ರೀತಿಯ ಮಾತುಗಳಾಡಬೇಕು ಎಂಬ ಆಲೋಚನೆ ಆ ವ್ಯಕ್ತಿಯ ಮನಸ್ಸಲ್ಲಿ ಮೂಡ್ತದೆ. ನಾನು ಆಗಲೇ ಹೇಳಿದೆ, ತಂತ್ರವಿಧಾನಗಳಲ್ಲಿ ಬಹಳಷ್ಟು ರೀತಿಯ ಉಪಾಯಗಳಿವೆ, ಅವುಗಳನ್ನ ನಾವು ಬಳಸ್ಕೊಳ್ಬೇಕು. ತುಂಬ ಅದ್ಭುತವಾದಂತಹ ಈ ಒಂದು ಉಪಾಯ ಪ್ರಯತ್ನ ಮಾಡಿ ನೋಡಿ. ತಾಯಿ ಭವಾನಿ ದೇವಿ ಸದಾ ನಿಮ್ಮೊಂದಿಗಿದ್ದು ನೀವು ಮಾಡ್ತಕ್ಕಂತಹ ಪ್ರತಿಯೊಂದು ತಂತ್ರವಿಧಾನಗಳಲ್ಲಿ ಶೀಘ್ರವಾಗಿ ಫಲವನ್ನು ಪ್ರಸಾದಿಸಲೆಂದು ನಾನು ಮನಸ್ಫೂರ್ತಿಯಾಗಿ ಪ್ರಾರ್ಥನೆ ಮಾಡ್ತೇನೆ. ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಹೊಸದಾಗಿ ನನ್ನ ಚಾನಲ್ ನೋಡ್ತಕ್ಕಂಥವ್ರು ಯಾರಾದರೂ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೇನೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.